ದಯಮಾಡಿ 5 ನಂಬರ್ವರೆಗಿನ ಎಲ್ಲ ಕುಸ್ತಿಪಟುಗಳು, 5ನೇ ನಂಬರ್ವರೆಗಿನ ಎಲ್ಲ ಕುಸ್ತಿಪಟುಗಳು ಬೇಗನೆ ತಯಾರಾಗಿ ಮೈದಾನ ಬರಬೇಕು. ಯಾರು ಕುಸ್ತಿ ಉಳಿದು ಅಂದ್ರ ನಾವು ಆಮೇಲೆ ಹಚ್ಚಂಗಿಲ್ಲ, ದುಡ್ಡು ಕೊಡಂಗಿಲ್ಲ. ದಯಮಾಡಿ ಪೈಲ್ವಾನ್ರಲ್ಲಿ ಒಂದು ವಿನಂತಿ, 5ನೇ ನಂಬರ್ವರೆಗಿನ ಎಲ್ಲ ಪೈಲ್ವಾನ್ರು 5 ನಿಮಿಷದಲ್ಲಿ ತಮ್ಮ ಚಡ್ಡಿ ಹಾಕೊಂಡು ಮೈದಾನ ಬರ್ಬೇಕು ಬೇಗನೆ.
ಮುಂದಿನ ಕುಸ್ತಿ ತಯಾರಾಗಬೇಕು. ಗಲಾಟೆ ಯಾರು ಮಾಡಬಾರ್ದು ದಯಮಾಡಿ. ಬಹಳ ದೊಡ್ಡ ಸಂಸ್ಥೆ, ಉತ್ತರ ಕರ್ನಾಟಕದ ಹೆಮ್ಮೆ ಪಡುವಂತ ಒಂದು ಸಂಭ್ರಮ ಸಡಗರದಲ್ಲಿ ಹೋಗುವಂತ ಒಂದು ಸಂಸ್ಥೆ ಸಿದ್ದೇಶ್ವರ ಸಂಸ್ಥೆಯ ಉತ್ತರ ಕರ್ನಾಟಕದಲ್ಲಿ ಸಂಕ್ರಮಣ ಜಾತ್ರಾ ನಿಮಿತ್ತವಾಗಿ ತಮ್ಮೆಲ್ಲರೂ ಅಂತಾರಾಷ್ಟ್ರೀಯ ಜಂಗಿ ನಿಕಾಲಿ ಕುಸ್ತಿ ಕಾರ್ಯಕ್ರಮ ನೋಡ್ತಾ ಇದ್ರಿ. ಇವತ್ತಿನ ಕಾರ್ಯಕ್ರಮದಲ್ಲಿ 1ನೇ ನಂಬರ್ ಕುಸ್ತಿ ಪೈಲ್ವಾನರಾಗಿ ಅಂತಾರಾಷ್ಟ್ರೀಯ ಮಟ್ಟದ ವರ್ಲ್ಡ್ ಚಾಂಪಿಯನ್ ಒಲಿಂಪಿಕ್ಸ್ ಕುಸ್ತಿಪಟು ಜಲೀಲ್ ಇರಾನ್ ದೇಶದ ಪೈಲ್ವಾನರು ಬರ್ತಾ ಇದ್ದಾರೆ. ಜೊತೆಲಿ ವೀರೇಂದ್ರ ಹರಿಯಾಣದ ಒಂದು ಪೈಲ್ವಾನರು. 2ನೇ ನಂಬರ್ ಕುಸ್ತಿ ಪೈಲ್ವಾನರಾಗಿ ಇಮ್ಮಣ್ಣ ಇಂಡಿ,
11 ಮಹೇಶ್
ಜೊತೆಲಿ ಶಿವಯ್ಯ ಪೂಜಾರಿ 2ನೇ ನಂಬರು. 3ನೇ ನಂಬರ್ ಕುಸ್ತಿಯಾಗಿ ಸಂಗನ್.